ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಇವತ್ತಿನ ದಿನ ಚೆನ್ನಾಗಿರಲಿ. ಇವತ್ತು ನಾನು ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ, ಕುಚ್ಚಲಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಮಾಡಿದೆ. ತಗೊಂಡು ಹೋಗಲಿಕ್ಕೆ ನಾನು ತರಕಾರಿ ಪಲಾವ್, ವೆಜ್ ಪಲಾವ್ ಮತ್ತು ಕಚ್ಚಂಬರ್ ಅಥವಾ ಮೊಸರು ಬಜ್ಜಿ ಅಥವಾ ರೈತ ಇದು ಮಾಡಿದೆ. ಅದು ಸೌತೆಕಾಯಲ್ಲಿ ಮಾಡಿದೆ. ಈಗ ಇದಕ್ಕೆ ಆಲ್ಮೋಸ್ಟ್ ಎಲ್ಲ ತರಕಾರಿ ಕೂಡ ನಾನು ಇವತ್ತು ಹಾಕಿದ್ದೀನಿ. ಇನ್ನಷ್ಟು ಕೂಡ ತರಕಾರಿ ಹಾಕಿ ಮಾಡ್ಬೋದು. ತರಕಾರಿ ತಿನ್ನದವರಿಗೆಲ್ಲ ಇದೊಂದು ತರಕಾರಿ ತಿನ್ನಿಸೋ ಒಂದು ಒಳ್ಳೆಯ ಪ್ಲ್ಯಾನ್. ತುಂಬ ಸೂಪರಾಗಿ ಬಂದಿದೆ ನನ್ನ ತರಕಾರಿ ಪಲಾವ್ ಮತ್ತು ಮೊಸರು ಬಜ್ಜಿ ಅಥವಾ ಕಚ್ಚಂಬಾರು ಅಂತ ನಮ್ಮ ಊರ ಕಡೆಲ್ಲ ಹೇಳೋದು. ನಾನಿವತ್ತು ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ಬಾಸ್ಮತಿ ರೈಸ್ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿದೆ. ಯಾಕಂದರೆ ಮೊದಲೇ ತೊಳೆದ್ರೆ ನಮಗೆ ಮತ್ತೆ ತೊಳಿಬೇಕಾದ ಅವಶ್ಯಕತೆ ಇಲ್ಲ, ಬಸಿದರೆ ಸಾಕಾಗುತ್ತೆ. ಇದನ್ನು ಅರ್ಧ ಗಂಟೆ ನೆನೆ ಹಾಕಿಡಬೇಕು. ಈಗ ಈ ಬಾಸ್ಮತಿ ರೈಸ್ ನೆನೆ ಹಾಕು ಹಾಕಿದ ಟೈಮಲ್ಲಿ ನಾವು ಒಂದು ಅರ್ಧ ಗಂಟೆ ಗ್ಯಾಪ್ ಇದೆಯಲ್ಲ, ಅಷ್ಟರಲ್ಲಿ ನಾವು ಬೇಕು ಬೇಕಾದ ತರಕಾರಿನೆಲ್ಲ ಕಟ್ ಮಾಡಿ ಇಡಬೇಕು. ನಾನಿಲ್ಲಿ ಕ್ಯಾಲಿಫ್ಲವರ್, ಕ್ಯಾಬೇಜ್, ಬೀನ್ಸ್, ಹಸಿ ಬಟಾಣಿ, ಆಮೇಲೆ ಕ್ಯಾರೆಟ್, ಟೊಮೆಟೊ ಇದೆಲ್ಲವನ್ನು ಕೂಡ ನಾನು ಇವತ್ತು ಕತ್ತರಿಸಿ ತಗೊಂಡೆ. ಇಷ್ಟಿತ್ತು ನಮ್ಮನೇಲಿ ತರಕಾರಿ. ಹಾಗೆ ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮ್ ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಇದನ್ನು ಕೂಡ ರೆಡಿ ಮಾಡಿದೆ. ಇವತ್ತು ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡೇ ಪಲಾವ್ ಮಾಡ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ತುಪ್ಪ ಹಾಕಿದೆ ಬಿಸಿ ಬಾಣಲಿಗೆ. ಇದು ಚ ಬಾಣಲಿ ಇದು ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಈರುಳ್ಳಿ ಒಂಚೂರು ಫ್ರೈ ಆಗ್ತಾ ಬರುವಾಗ ಜೊತೆ ಜೊತೆಯಾಗಿ ಹಸಿಮೆಣಸಿನಕಾಯಿನೂ ಕೂಡ ಹಾಕಬೇಕು. ನಿಮಗೆ ಖಾರ ಎಷ್ಟು ಬೇಕು, ನಿಮ್ಮ ಕ್ವಾಂಟಿಟಿ, ಅಕ್ಕಿ ಕ್ವಾಂಟಿಟಿ ಎಷ್ಟಿದೆ ಅಷ್ಟನ್ನು ಅಳತೆಯಲ್ಲಿಟ್ಕೊಂಡು ಮಾಡಿದರೆ ಸಾಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನಾನಿವತ್ತು ಬೇರೆ ಖಾರ ಏನು ಹಾಕೋದಿಲ್ಲ ಅಲ್ವ, ಚೂರು ಹಸಿ ಒಣ ಮೆಣಸಿನಕಾಯಿ ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕಿ ಸಣ್ಣ ಸ್ಪೂನಲ್ಲಿ. ಇದರ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಚೂರು ಚೂರು ಬಿರಿಯಾನಿಗೆ ಹಾಕುವ ಮಸಾಲೆ ಇದೆ ಅಲ್ವ, ಒಂದು ತುಂಡು ಚಕ್ಕೆ, ಒಂದೆರಡು ಲವಂಗ, ಮೂರು ಏಲಕ್ಕಿ, ಆಮೇಲೆ ಸಣ್ಣ ಬಿರಿಯಾನಿ ಹೂವು, ಒಂದು ಬಿರಿಯಾನಿ ಕಾಯಿ ಅಂತ ಬರುತ್ತಲ್ಲ ಅದನ್ನೆಲ್ಲ ಹಾಕಿ, ಹಾಕದಿದ್ದರೂ ನಡೆಯುತ್ತೆ, ಬರೀ ಏಲಕ್ಕಿ ಹಾಕಿದ್ರೂ ನಡೆಯುತ್ತೆ. ಅಂದರೆ ಚೂರು ಚೂರು ಹಾಕಿದ್ರು ಅಕ್ಕಿ ಕ್ವಾಂಟಿಟಿಗೆ ಸರಿಯಾಗಿ ಹಾಕಿ. ನನಗೆ ಬಹಳಷ್ಟು ನೆಗಡಿಯಾಗಿದೆ, ಮಾತಾಡಲಿಕ್ಕೆ ಕಷ್ಟ ಆಗ್ತಾಯಿದೆ, ಕ್ಷಮೆ ಇರಲಿ. ಮೊದಲೇ ನನ್ನ ಶಬ್ದ ಒರಟು, ನೆಗಡಿಯಾಗಿ ಇನ್ನಷ್ಟು ಒರಟಾಗ್ಬಿಟ್ಟಿದೆ, ಕ್ಷಮೆ ಇರಲಿ. ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಇದ್ದೀನಿ. ಇವಾಗ ಸೋಸಿಟ್ಟ ಅಕ್ಕಿನ ಸೇರಿಸಿ ಒಂಚೂರು ಫ್ರೈ ಮಾಡೋಣ.
ಈವಾಗಲೇ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಬೋದು. ಈಗ ಒಂದು ಗ್ಲಾಸ್ ಅಕ್ಕಿಗೆ, ಇದರಲ್ಲಿ ನೀರಿಲ್ಲ ಅಲ್ವಾ, ನೀರೆಲ್ಲ ಬಸಿದಿದ್ದೀನಿ ಚೆನ್ನಾಗಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಕಾಲರಷ್ಟು ನೀರು ಹಾಕ್ಬೋದು. ಅದೇ ಲೋಟ ಪಕ್ಕದಲ್ಲಿ ಇಟ್ಕೊಳ್ಬೇಕು, ಬೇರೆ ಲೋಟದಲ್ಲಿ ಹಾಕಬಾರ್ದು. ಅಕ್ಕಿನ ಒಂದೆರಡು ನಿಮಿಷ ಫ್ರೈ ಮಾಡಿ ಮತ್ತೆ ನೀರು ಸೇರಿಸಿ ಉಪ್ಪು ಕೂಡ ಸೇರಿಸಿ ರುಚಿಗೆ ತಕ್ಕ. ಆಮೇಲೆ ತರಕಾರಿ ಕೂಡ ಉಪ್ಪು ಹಾಕ್ಲಿಕ್ಕಿದೆ, ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಉಪ್ಪು ಹಾಕಿ, ಉಪ್ಪು ಜಾಸ್ತಿ ಆದರೆ ಕಷ್ಟ ಆಗುತ್ತೆ ತಿನ್ನಲಿಕ್ಕೆಲ್ಲ. ಆಮೇಲೆ ಇದನ್ನೊಂದು ಮೀಡಿಯಮ್ ಫ್ಲೇಮ್ ಅಥವಾ ಸಿಮ್ಮಲ್ಲಿಟ್ಟು ಮುಚ್ಚಿಟ್ಟು ಬೇಯಿಸಬೇಕು. ಒಂದು ಕಡೆ ನಮ್ಮ ಏನು ಪಲಾವಿಗೆ ರೈಸ್ ರೆಡಿಯಾಗುವಾಗ ಈ ಕಡೆ ತರಕಾರಿನ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಆಗ ಪಕ್ಕ ಪಕ್ಕನೇ ಆಗುತ್ತೆ, ಬೇಗ ಬೇಗನೆ ಆಗುತ್ತೆ. ಇದು ಇನ್ನೊಂದು ಸ್ಟೌವಲ್ಲಿ ಇಟ್ಬಿಟ್ಟು ಇನ್ನೊಂದು ಬರ್ನರ್ ಮೇಲೆ ಇಡಬೇಕು. ಹಾಗೆ ಈ ಕಡೆ ತರಕಾರಿ ನಾವು ತರಕಾರಿ ಇದೆಲ್ಲ ರೆಡಿ ಮಾಡಬೇಕು. ತುಪ್ಪ ಮತ್ತು ಎಣ್ಣೆ ಒಂದಾಗಿ ಸೇರಿಸಬಾರ್ದು ಅಂತ ಹೇಳ್ತಾರೆ, ಆದರೆ ನಾನಿವತ್ತು ಸ್ವಲ್ಪ ಎಣ್ಣೆ ತಗೊಂಡೆ, ನಮಗೆ ತರಕಾರಿ ಫ್ರೈ ಮಾಡಲಿಕ್ಕೆ ಬೇಕಲ್ವ, ಮತ್ತೆ ತುಪ್ಪ ಹಾಕಿದರೆ ಹೆವಿ ಆಗಿಬಿಡುತ್ತೆ. ಇವಾಗ ನಾನು ಒಂದೊಂದು ತರಕಾರಿ ಬಿಸಿ ಎಣ್ಣೆ ನಾನೊಂದು ಮುಕ್ಕಾಲು ಸ್ಪೂನಷ್ಟೇ ತಗೊಂಡೆ. ಬಿಸಿ ಎಣ್ಣೆಗೆ ನಾನು ಒಂದೊಂದು ತರಕಾರಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಯಾವುದು ತರಕಾರಿ ಸ್ವಲ್ಪ ಲೇಟ್ ಬೇಯಲಿಕ್ಕಿದೆ ನೋಡಿ, ಅದನ್ನು ಮೊದಲು ಮೊದಲು ಹಾಕಿ ಫ್ರೈ ಮಾಡ್ತಾ ಹೋಗಿ. ಕೊನೆಯಲ್ಲಿ ಟೊಮೆಟೊ ಕೊನೆಯಲ್ಲಿ ಹಾಕಿ ಲಾಸ್ಟಿಗೆ ಅನ್ನ ಎಲ್ಲ ಸೇರಿಸಿದ ಮೇಲೆ ಕ್ಯಾಪ್ಸಿಕಮ್ ಬೇಕಂದರೆ ಹಾಕ್ಬೋದು. ಈಗ ತರಕಾರಿಗೆ ನಾನು ಉಪ್ಪು ಹಾಕಿದೆ. ತರಕಾರಿಗೆ ಕೂಡ ಉಪ್ಪು ಎಳಿಬೇಕಲ್ಲ, ಆಲ್ರೆಡಿ ನಾವು ಅನ್ನಕ್ಕೆ ನಾವು ಉಪ್ಪು ಹಾಕಿದ್ದೀವಿ. ಅದು ಎರಡು ಉಪ್ಪು ಆ್ಯಡ್ ಮಾಡುವಾಗ ಲೆಕ್ಕ ಇಟ್ಕೊಳ್ಬೇಕು, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ ಉಪ್ಪು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಇವಾಗ ಟೊಮೆಟೊ ಹಾಕಿ ಟೊಮೆಟೊನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಮತ್ತು ನಾವು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಒಣಮೆಣಸಿನ ಪುಡಿ ಹಾಕಬೇಕು. ನಿಮ್ಗೆ ಖಾರ ಜಾಸ್ತಿ ಬೇಕಂದರೆ ಹೆಚ್ಚು ಕಮ್ಮಿ ಮುಕ್ಕಾಲು ಏನಾದರೂ ಹಾಕಿ, ಕಮ್ಮಿ ಇನ್ನೂ ಖಾರ ಕಮ್ಮಿ ಬೇಕಂದರೆ ಕಾಲು ಸ್ಪೂನ್ ಹಾಕಿದರೂ ಸಾಕು. ಬೇರೆ ಯಾವ ನಾನು ಗರಂ ಮಸಾಲೆ ಯಾವುದು ಹಾಕ್ತಾಯಿಲ್ಲ ಇವತ್ತು, ಎಲ್ಲ ಅದರಲ್ಲೇ ಇದೆ ಅಲ್ವ ನಾವು ಹಾಕಿರೋ ಚಕ್ಕೆ ಲವಂಗ ಅಂದ್ರೇ ಗರಂ ಮಸಾಲೆ ಅದು. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ಬೇಕಂದರೆ ಒಂಚೂರು ಕಾಲು ಲೋಟ ನೀರು ಸೇರಿಸ್ಬೋದು. ಆಲ್ರೆಡಿ ಉಪ್ಪೆಲ್ಲ ನಾವು ಸೇರಿಸಿದ್ದೇವೆ. ಇಲ್ಲಿ ನೋಡಿ ನಮ್ಮ ಅನ್ನ ರೆಡಿ ಆಯಿತು. ಇದೊಂದು ನೈಂಟಿಯಿಂದ ನೈಂಟಿ ಫೈವ್ ಪರ್ಸೆಂಟ್ ಬೇಯಬೇಕು. ಮತ್ತು ಮಿಕ್ಸ್ ಮಾಡಿದಾಗ ಒಂದು ಐದು ಪರ್ಸೆಂಟ್ ಬೆಂದಾಗ ಫುಲ್ ಕುಕ್ಕಾಗಿರುತ್ತೆ. ನೋಡಿ ಇದರಲ್ಲಿಯೂ ನಾವು ಖಾರ ಹಾಕಿದ್ದೀವಿ, ಅದರಲ್ಲಿ ಕೂಡ ಖಾರ ಹಾಕಿದ್ದೀವಿ. ಈಗ ಬಿರಿಯಾನಿ ಎಲೆ ಹಾಕಿ, ನಾನು ಕೊನೆಯಲ್ಲಿ ಹಾಕಿದೆ ಏನಂದರೆ ಇದು ಇಲ್ಲಾಂದರೆ ನಮಗೆ ಇದರ ಸ್ಮೆಲ್ ಸಿಗೋದಿಲ್ಲ. ಹಾಗೆ ನಾನು ಕೊನೆಯಲ್ಲಿ ನಾನು ಅನ್ನ ಬೆಂದ ಮೇಲೆ ನಾನು ಎಲೆ ಹಾಕಿದೆ. ಒಂದು ಎರಡೇ ಎರಡು ಎಲೆ ಹಾಕಿದರೆ ಸಾಕು. ಈ ಕಡೆ ತರಕಾರಿ ಕೂಡ ನೋಡಿ, ತರಕಾರಿ ಕೂಡ ಬೇಯ್ತಾ ಇದೆ.
ಈವಾಗ ನಾವು ಕ್ಯಾಪ್ಸಿಕಮ್ ಹಾಕ್ಬೋದು. ಕ್ಯಾಪ್ಸಿಕಮ್ ಬೇಗ ಬೆಂದೋಗುತ್ತೆ, ಮತ್ತು ಕ್ಯಾಪ್ಸಿಕಮ್ ಜಾಸ್ತಿ ಬೆಂದರೆ ಅಡುಗೆ ಚೆನ್ನಾಗಿರೋದಿಲ್ಲ. ಅದೊಂದು ರೀತಿ ಹಸಿ ಹಸಿ ಥರ ಇರಬೇಕು. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿ ಆಮೇಲೆ ಅನ್ನವನ್ನು ಸೇರಿಸ್ಬೋದು. ಇಷ್ಟೊತ್ತಿಗೆ ನಮ್ಮ ಎಲ್ಲ ತರಕಾರಿ ಎಲ್ಲ ಫುಲ್ಲು ಬೆಂದಿದೆ. ಕ್ಯಾಪ್ಸಿಕಮ್ ಮಾತ್ರ ಒಂಚೂರು ಗಟ್ಟಿನೇ ಇರಬೇಕದು. ಆಮೇಲೆ ಅನ್ನ ಜೊತೆನೇ ಬೆಂದು ಹೋಗುತ್ತೆ ಅದು ಕ್ಯಾಪ್ಸಿಕಮ್. ಇದಕ್ಕೆ ಇನ್ನಷ್ಟು ತರಕಾರಿಗಳನ್ನು ಕೂಡ ನೂಕೋಲು, ಆಮೇಲೆ ಸೀಮೆ ಬದನೆ ಬೇಕಾದಷ್ಟು ಹಾಕ್ಬೋದು. ಈಗ ನೋಡಿ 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 ಅನ್ನ ಹಾಕಿ. ಅನ್ನ ನಾವು ಬೇಯಿಸಿದ ಅನ್ನ ಪೂರ್ತಿ ಹಾಕಬೇಕು ಅಂತ ಇಲ್ಲ, ನಿಮಗೆ ಅದು ಯಾವ ಅಳತೆಗೆ ಇದೆ ನೋಡಿ. ಮಸಾಲೆ ಅಷ್ಟಕ್ಕೆ ಮಸಾಲೆ ಹಿಡಿಯುತ್ತೆ ಅಷ್ಟಕ್ಕೆ ಅನ್ನ ಹಾಕ್ಬೋದು, ಅಥವಾ ಬೇಕಂದರೆ ಫುಲ್ ಹಾಕಿ, ಅದು ಅವರವರ ಇಚ್ಛೆ. ನಾನೊಂಚೂರು ಒಂದು ಕಪ್ ಅನ್ನ ಬಾಕಿ ಇಟ್ಟು ಬಾಕಿ ಎಲ್ಲ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರ ಮಾಡಿದರೆ ನಮ್ಮ ಪಲಾವು ರೆಡಿ ಆಯಿತು. ಇದು ಈ ಥರ ಚೆನ್ನಾಗಿ ಕುಕ್ಕಾಗಿರುತ್ತಲ್ವ ತರಕಾರಿ ಮತ್ತು ಅಕ್ಕಿ ಎಲ್ಲ. ಅದು ಮಧ್ಯಾಹ್ನವರೆ ಮಧ್ಯಾಹ್ನ ಕಳೆದ್ರೂ ಏನು ಕೆಟ್ಟು ಹೋಗಲ್ಲ. ಸ್ಟವ್ ಪಕ್ಕದಲ್ಲಿ ನಿಂತ್ಕೊಂಡು ನೀಟಾಗಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ಬೆಳಿಗ್ಗೆನೇ ಇದನ್ನು ಕೂಡ ನಾವು ಏನು ಉಪಹಾರ ಆಗಿ ಸೇವಿಸ್ಬೋದು. ಆದರೆ ಎಲ್ಲ ಒಂದೇ ಥರ ಆಗುವಾಗ ನಮ್ಗೆ ಬೋರ್ ಹೊಡೆಯುತ್ತಲ್ವ. ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿ ನಮ್ಮ ವೆಜ್ ಪಲಾವನ್ನು ನಾನು ರೆಡೀ ಮಾಡಿದ್ದೀನಿ. ಮಕ್ಕಳ ತರಕಾರಿ ತಿನ್ನದ ಮಕ್ಕಳಿಗೆಲ್ಲ ಇದನ್ನು ಮನೆ ಮಾಡಿಕೊಡಿ ಮನೆಯಲ್ಲಿ. ನೋಡಿ ಸೂಪರಾಗಿರುವ ಬ್ಯೂಟಿಫುಲ್ ಆಗಿರುವ ನಮ್ಮ ವೆಜ್ ಪಲಾವ್ ಅಥವಾ ತರಕಾರಿ ಪಲಾವ್ ರೆಡಿಯಾಗಿದೆ. ಅದರ ಜೊತೆ ನಾನು ಇವತ್ತು ಸೌತೆಕಾಯಿ ಕಚ್ಚಂಬರನ್ನು ಕೂಡ ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದು ಎಂಟು ಎಂಟೂವರೆ ಒಳಗಡೆ ನನ್ನ ಅಡುಗೆಲ್ಲ ಮುಗಿಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಆಮೇಲೆ ನನ್ನ ಈ ಬಡ ಚಾನಲಿಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ನೋಡಿ. Tata, bye, see you, take care.